ಪರವಾಗಿ ಮಾತನಾಡಿದ ಜಬ್ಬಾರ್ ಅವರಿಗೆ ಹಾಗೆ ಎಲ್ಲ ಸನ್ಮಾನಿತರಿಗೂ ಅವರ ಶುಭಾಶಯಗಳು ನಮ್ಮ ಮೇಲೆ ಇದೆ ಎಂದು ಭಾವಿಸಿ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಅಭ್ಯಾಗತರ ಪರವಾಗಿ ಅಭ್ಯಾಗತರಾಗಿ ಆಗಮಿಸಿರುವ ಶ್ರೀ ಧರ್ಮಸ್ಥಳ ಶ್ರೀ ಭುಜಬಲಿಯವರು ನಮ್ಮನ್ನು ಉದ್ದೇಶಿಸಿ ಎರಡು ಶುಭ ನುಡಿಗಳನ್ನು ಆಡಬೇಕು ಅಂತ ಅವರಲ್ಲಿ ಪ್ರಾರ್ಥಿಸ್ತೇನೆ.
ನಾಥಾಯ ನಮಃ. ಹಾಗೆ ಈ ಕ್ಷೇತ್ರದೆಲ್ಲ ದೇವದೇವರು ನೆನೆಸುತ್ತಾ, ವಿಶೇಷವಾಗಿ ಎಲ್ಲ ದೇವದೇವರ ಅನುಗ್ರಹವನ್ನು ನಿಮಗೂ ನಮಗೂ ಪಡೆಯುತ್ತಾ, ವೇದಿಕೆಯಲ್ಲಿರುವ ಇಂದಿನ ಸಮಾರಂಭದ ಅಧ್ಯಕ್ಷರೇ, ಹಾಗೆ ಎಲ್ಲ ಗಣ್ಯರೇ, ಹಾಗೆ ಇವತ್ತು ವಿಶೇಷವಾಗಿ ಸನ್ಮಾನಿತರೇ, ಹಾಗೆ ಅದರಲ್ಲೂ ಚಿಕ್ಕ ವಯಸ್ಸಿನ ನಮ್ಮ ಆದ್ಯ ಅಲ್ವಾ, ಅನಿಲ್ ಆದ್ಯ, ಇವರನ್ನು ಭಾಳ ಸಂತೋಷದಿಂದ ನೆನೆಸುತ್ತಾ, ಇಲ್ಲಿ ವೇದಿಕೆಯಲ್ಲಿರುವ ಎಲ್ಲ ಮುಂದೆ ಇರುವಂಥ ಎಲ್ಲ ಯಕ್ಷಗಾನ ಕಲಾಭಿಮಾನಿಗಳೇ, ಹಾಗೆ ಪತ್ರಕರ್ತರೇ, ಮಾಧ್ಯಮದವರೇ, ಎಲ್ಲಿ ಕೂಡ ನನ್ನ ವಂದನೆಯನ್ನು ಸಲ್ಲಿಸ್ತಾ ಭಾಳಷ್ಟು ಸಂತೋಷವಾಗಿದೆ. ಈ ಕಾರ್ಯಕ್ರಮವನ್ನು ಭಾಳಷ್ಟು ವಿಶೇಷವಾಗಿ ಸಂಘಟಿಸಿದ್ದೀರಿ. ಜೊತೆಗೆ ಇವತ್ತು ಮಹಿಳಾ ಯಕ್ಷಗಾನ ತಾಳಮದ್ದಲೆಗಳು ಭಾಳ ಅದ್ಭುತವಾಗಿ ನಡೆಸಿಕೊಟ್ಟಿದ್ದಾರೆ. ಅದರ ಗುರುಗಳಿಗೂ ಅವರಿಗೂ ನಾನು ವಿಶೇಷವಾಗಿ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ತುಂಬ ಅದ್ಭುತವಾಗಿ ನಮ್ಮ ಗಂಡಸರಿಗೆ ಮೀರುವಂತೆ ಆ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ನಾನು ಅರ್ಧದಿಂದ ಬಂದಿದ್ದೇನೆ, ಅದು ನನಗೆ ಭಾಳ ಒಂದು ಎರಡು ಅರ್ಥ ಕೇಳಿ ಭಾಳ ಖುಷಿಯಾಗಿದೆ. ಅದನ್ನು ಮೀರಿಸಿ ಮಾಡಿದ್ದಾರೆ, ಅವರಿಗೂ ಕೂಡ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಅದಲ್ಲದೆ ಬೆಳಗಿಂದ ಇವತ್ತು ಯಾರೆಲ್ಲ ಈ ಕಾರ್ಯಕ್ರಮವನ್ನು ನೀಡ್ತಿದ್ದರೆ ಅವರಿಗೆಲ್ಲರೂ ನನ್ನ ವಿಶೇಷ ಅಭಿನಂದನೆ ಸಲ್ಲಿಸ್ತೇನೆ. ನನಗೆ ಭಾರಿ ಸಂತೋಷ ಅಂತ ಹೇಳಿದರೆ, ನಮ್ಮ ಧರ್ಮಸ್ಥಳ ಮೇಳದ ಮುಖ್ಯ ಭಾಗವತರಾದ ರಘುರಾಮ ಹೊಳ್ಳರನ್ನು ಇವತ್ತು ಅಭಿನಂದಿಸಿದ್ದಾರೆ. ಹಾಗೆ ನಮ್ಮ ಅದರಲ್ಲಿಯೂ ಭಾಳಷ್ಟು ಹಿರಿಯರು, ಬಹುಶಃ ರಘುರಾಮ ಭಾಗವತದಿಂದ ಹಿರಿಯರು ಕಾಣುತ್ತೆ ನಮ್ಮ ಮಾಂಬಾಡಿಯವರು. ಮಾಂಬಾಡಿಯವರನ್ನು ಎಲ್ಲಿ ಹೋದರೂ ಅವ್ರ ಹೆಸರು ಕೇಳ್ತಾ ಇರ್ತೇವೆ. ಅಂದರೆ ಅಷ್ಟು ಶಿಷ್ಯರು ಎಲ್ಲ ಕಡೆ ಇದ್ದಾರೆ. ಅದಲ್ಲದೆ ಈಗ ಪ್ರತಿಯೊಂದು ಮೇಳದಲ್ಲಿ ಮಿಂಚುತ್ತಿರುವ ಕಲಾವಿದ ಯಾರಂತ ಹೇಳಿದರೆ ಮಾಂಬಾಡಿಯವರ ಶಿಷ್ಯರು ಹೆಚ್ಚಿನವರು, ಭಾಗವತರಾಗಿರಲಿ ಹಿಮ್ಮೇಳದವರಾಗಲಿ ಎಲ್ಲರೂ ಕೂಡ ಅವರ ಶಿಷ್ಯರು. ನನಗೆ ಇವತ್ತು ನೋಡೋ ಭಾಳ ಸಂತೋಷ. ಯಾಕಂದರೆ ನಾನು ಧರ್ಮಸ್ಥಳ ಮೇಳದಲ್ಲಿ ಆಟ ನೋಡ್ತಾ ಇರುವಾಗ ಭಾಳಷ್ಟು ಮೇಳದಲ್ಲಿ ತುಂಬ ವರ್ಷ ಇದ್ದರು ಅವರು ಕೂಡ. ಅದೇ ರೀತಿ ಹೊಳ್ಳರು ಕೂಡ ತುಂಬ ಭಾಗವತಿಕೆ ಮಾಡಿ ರಂಜಿಸಿದವರು. ನಾನು ಈ ಸಂದರ್ಭದಲ್ಲಿ ಹೊಳ್ಳರ ಬಗ್ಗೆ ಎರಡು ಮಾತು ಹೇಳಬೇಕು. ಯಾಕೆಂತ ಹೇಳಿದರೆ, ಇವತ್ತು ನಾವು ನೋಡಿ ಸಂತೋಷ ಪಡ್ತೇವೆ. ಒಂದು ಕಾಲದಲ್ಲಿ ನಾವು ಧ್ವನಿಸುರುಳಿನ ಸಂಘಟನೆ ಮಾಡಿ ರೆಕಾರ್ಡಿಂಗ್ ಮಾಡುವಾಗ ಇದೇ ಹೊಳ್ಳರನ್ನು ನಮ್ಮ ಒಂದು ಹೋಟ್ಲ್ ಇದೆ, ಆ ಹೋಟ್ಲಲ್ಲಿ ನಾವೊಂದು ಕೋಣೆಯಲ್ಲಿ ಬರೀ ಒಂದು ರೆಕಾರ್ಡಿಂಗ್ ಸಿಸ್ಟಮ್ ಅಂತಂದು ರೆಕಾರ್ಡಿಂಗ್ ಮಾಡ್ತಿದ್ದೆ. ಆ ಸಂದರ್ಭದಲ್ಲಿ ನನಗೆ ಆ ಸೀನ್ ಈಗಲೂ ಕಾಣ್ತದೆ. ಹೊಳ್ಳರು ಅಂಗಿಯನ್ನು ತೆಗೆದು, ಅಂದರೆ ಅಷ್ಟು ಸೆಕೆ ಇತ್ತು ಆ ಟೈಮಲ್ಲಿ, ಯಾವುದು ಸರಿಯಾದ ವ್ಯವಸ್ಥೆ ಇಲ್ಲ, ಬರೀ ಧ್ವನಿವರ್ಧಕ ಮಾತ್ರ ಇದ್ದದ್ದು ರೆಕಾರ್ಡಿಂಗ್ ಸೆಕ್ಷನ್. ಆದರೆ ಈ ಹೊಳ್ಳರು ಅಂಗಿ ತೆಗೆದು ಕೂತು ರೆಕಾರ್ಡಿಂಗ್ ಮಾಡಿದಂಥ ಸಂದರ್ಭ ಇದೆ. ಇವತ್ತು ನಾನು ಯಾಕೆ ಜ್ಞಾಪಿಸ್ತೇನೆ ಅಂದರೆ, ಅಷ್ಟು ಕಷ್ಟದ ಕಾಲ ಇತ್ತು, ಈಗ ಬೇಕಾದಷ್ಟು ವ್ಯವಸ್ಥೆ ಇದೆ. ಅಂಥ ಸಂದರ್ಭದಲ್ಲಿ ನಮ್ಮ ಹೊಳ್ಳರು ಆವಾಗ ಭಾಗವತಿಯನ್ನು ಮಾಡಿದರೆ, ನಾನು ಹಲವಾರು ಧ್ವನಿ ಸುರುಳಿಯಲ್ಲಿ ಅವರು ನಮ್ಮ ಕ್ಯಾಸೆಟ್ನಲ್ಲಿ ಆಗಲಿ ಆಮೇಲೆ CDಯಲ್ಲಿ ಆಗಲಿ ರಂಜಿಸಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಅವರನ್ನು ಭಾಳಷ್ಟು ಜ್ಞಾಪಿಸ್ತೇನೆ. ಅದಲ್ಲದೆ ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅವರ ಕುಟುಂಬ ವರ್ಗದವರಿಗೆ ಹಾಗೆ ನಮ್ಮ ಮೇಳದ ಮ್ಯಾನೇಜರ್ ಹರ್ಷೇಂದ್ರ ಕುಮಾರ್ ಅವರಿಗೆ ಭಾಳಷ್ಟು ಆತ್ಮೀಯತೆ, ಭಾಳಷ್ಟು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಈಗಲೂ ಎಲ್ಲರೂ ಜನರು ಅವರನ್ನು ಕರೀತಾರೆ, ಗುರುತಿಸುತ್ತಾರೆ. ಇದಕ್ಕೆ ನಾನು ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮನ್ನು ಇನ್ನೂ ಕೂಡ ಮುಂದಕ್ಕೆ ಕೂಡ ಎಲ್ಲ ಕಾರ್ಯಕ್ರಮಕ್ಕೆ ಕರೆದು ಕರೀತಾರೆ, ಇಲ್ಲಂತಲ್ಲ, ಇನ್ನೂ ಕರೆದು ನೀವು ಭಾಗವತಿ ಮಾಡೋದರಲ್ಲಿ ಇನ್ನೂ ಕೂಡ ಮಿಂಚಬೇಕು ಅಂತ ಹೇಳಿ ನನ್ನ ವಿಶೇಷವಾದ ಅಭಿನಂದನೆ ಶ್ರೀ ಮಂಜುನಾಥ ಸ್ವಾಮಿ ಹಾಗೆ ಕ್ಷೇತ್ರ ಧರ್ಮದೇವತೆ ಪ್ರಾರ್ಥನೆ ಮಾಡ್ತೇನೆ. ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಹೊಳ್ಳರೆ ಭಾಳ ಖುಷಿಯಾಗಿದೆ. ಯಾಕಂದರೆ ನನಗೇನು ಸಮಾಧಾನ ಅಂತ ಹೇಳಿದರೆ ನಿಮ್ಮ ಧ್ವನಿ ಅಚ್ಚಳಿಯದಾಗಿ ನಮ್ಮ ಧ್ವನಿ ಸುರುಳಿ ಉಳಿದಿದೆ, ಇದು ಭಾಳ ಮುಖ್ಯ. ಹಾಗೆ ಯಾರ ಧ್ವನಿ ಕೇಳುವಾಗಲೂ ನಮಗೆ ಖುಷಿಯಾಗುತ್ತೆ, ನಮ್ಮ ಧ್ವನಿ ಸುರುಳಿ ಆಗಿದ್ದಾರೆ ಹಾಗೆ ಅಂತ. ಒಳ್ಳೆ ಒಳ್ಳೆ ಮಿಂಚೆ ಕಲಾವಿದರೆಲ್ಲ ಕೆಲವರು ಆಗಿ ಹೋಗಿದ್ದಾರೆ, ಕೆಲವರು ಇದ್ದಾರೆ. ಆದರೆ ಆಗಿ ಹೋದವರನ್ನು ಕೇಳುವಾಗ ಈಗ ಜೀವಂತ ಇದ್ದಾರೆ ಅಂತ ನನಗೆ ನೆನಪಾಗುತ್ತೆ. ಶೇಣಿಯವರು ಇರ್ಬೋದು, ರಾಮದಾಸ್ ಸ್ವಾಮಿಗೆ ಇರ್ಬೋದು, ತೆಕ್ಕಟ್ಟೆ ಮಾಸ್ಟರ್ ಇರ್ಬೋದು, ಗೋವಿಂದ ಭಟ್ ಇರ್ಬೋದು, ಗೋವಿಂದ ಭಟ್ರು ಇದ್ದಾರೆ ಈಗ. ಆದರೆ ಕುಂಬಳೆ ಸುಂದರರಾಯರು, ಆಮೇಲೆ ಕೋಳಿ ರಾಮಚಂದ್ರರಾಯವರು, ಪ್ರಭಾಕರ್ ಜೋಶಿ ಅವರು, ಮೂಡಮೇಲವರು ಒಳ್ಳೆ ಒಳ್ಳೆ ದಿಗ್ಗಜ ಕಲಾವಿದರ ಸಂಘಟನೆ ಮಾಡಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಭಾಳ ಘಂಟಾಘೋಷ ಹೇಳಿ ಸಂತೋಷ ಪಡ್ತೇನೆ. ಯಾಕೆಂದರೆ ನಮಗೆ ಒಂದು ಅಂಥ ಅವಕಾಶ ಕೊಟ್ಟಿದ್ದಾರೆ ದೇವರದು ಮಾಡಿದ್ದೇನೆ, ಇದು ನನಗೆ ಭಾಳ ಸಂತೋಷ ಕೊಟ್ಟಿದೆ. ಹಾಗೆ ಜೊತೆಗೆ ಇವತ್ತು ಜಬ್ಬಾರ್ ಸಾಮವರು ಧರ್ಮಸ್ಥಳಕ್ಕೆ ನಾವು ಏನಾದರೂ ಕಾರ್ಯಕ್ರಮ ಕರೆಯುವಾಗ ಫಸ್ಟ್ ಜಬ್ಬಾರ್ ಸಾಮರ ಹೆಸರು ಹೇಳಿದೆ ಎಲ್ಲರೂ ಕೂಡ. ಒಂದೊಂದು ಸಾರಿ ಸಿಗುವುದಿಲ್ಲ, ಅವರು ಭಾಳಷ್ಟು ಬ್ಯುಸಿ ಇರ್ತಾರೆ. ಆದರೂ ತುಂಬ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಎಲ್ಲರನ್ನು ರಂಜಿಸಿದ್ದಾರೆ. ಅದು ಕೂಡ ಏನೂ ಜಾತಿ ಭೇದ ಇಲ್ಲದೆ ಭಾಳಷ್ಟು ಸಂತೋಷದಿಂದ ಬಂದು ಭಾಗವಹಿಸ್ತೀರಿ. ಜಬ್ಬಾರ್ ಸಾಮನಿಗೆ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಇನ್ನೊಬ್ಬರು ಒಳಕುಂಜವರು, ಅವರ ನಿಮಗೆ ಅಣ್ಣ ಸೋದರ ಮಾವ ನಮ್ಮ ನಯನ್ ಕುಮಾರ್ ಅವರು ಕೂಡ ನನ್ನ ತುಂಬ ಧ್ವನಿ ಸುರುಳಿಯಲ್ಲಿ ಮಿಂಚಿದ್ದಾರೆ. ಜೊತೆಗೆ ನಾನು ನೀವು ಹೇಳಿದ್ರೆ ನಂಬಲಿಕ್ಕಿಲ್ಲ, ಧರ್ಮಸ್ಥಳಕ್ಕೆ ಬಂದಾಗ ನಾವು ಸೇವಾ ಕೌಂಟಲ್ಲಿ ಇದ್ದೆ. ಆ ಸೇವಾ ಕೌಂಟಲ್ಲಿ ಇರುವಾಗಲೂ ಏನಾದರೂ ಒಂದು ಹಾಸ್ಯ ತುಣುಕು ಹೇಳದೆ ಹೋಗ್ತಿರ್ಲಿಲ್ಲ ನಮ್ಮ ನಯನ್ ಕುಮಾರರು. ಅಂತ ನಯನ್ ಕುಮಾರರ ಇವರು ಅಳಿಯ ಇವತ್ತಿದ್ದಾರೆ. ಇವರು ಕೂಡ ಅವರನ್ನು ಮೀರಿಸುವಾಗೆ ಇವರು ಹಾಸ್ಯ ಮಾಡ್ತಾ ಇದ್ದಾರೆ. ನಾನು ತುಂಬ ಕಡೆ ನೋಡಿದ್ದೇನೆ. ಅಲ್ಲದೆ ಕೆಲವೊಂದು ಪುಸ್ತಕವನ್ನು ಕಲಾವಿದೆ ಬೇಕಾಗುವಾಗೆ ಬರೆದಿಟ್ಟಿದ್ದಾರೆ. ಇದು ನಿಮ್ಮ ಶಾಶ್ವತವಾದ ಕೆಲಸ ಅಂತ ನಾನು ಹೇಳ್ತೇನೆ. ನಿಮಗೆ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಜೊತೆಗೆ ಇವತ್ತು ಈ ಸಂಸ್ಥೆಯವರು ತುಂಬ ಕಾರ್ಯಕ್ರಮ ವರ್ಷ ವರ್ಷ ಮಾಡ್ತಾರೆ. ನಾನು ಭಾಳ ವರ್ಷ ಹಿಂದೆ ಬಂದಿದ್ದೆ, ಅದು ಎಲ್ಲಿ ಎಲ್ಲಿ ಅನ್ನೋದು ನಾನು ಇದೇ ಅಶ್ವತ್ಥಪುರಕ್ಕೆ ಬಂದಿದ್ದೇನೆ ಒಂದು ಸಾರಿ, ಅದು ಎಲ್ಲಿ ನೆನಪಿಲ್ಲ. ಒಂದು ಕಾರ್ಯಕ್ರಮ ಭಾಗವಹಿಸ್ತೇನೆ, ಪ್ರತಿ ವರ್ಷ ಮಾಡ್ತಾ ಇರ್ತಾರೆ. ಈ ವರ್ಷ ನಿಮ್ಮದು 20ನೇ ವರ್ಷ ಅಂತ ಹೇಳಿದ್ರಿ, ಭಾಳ ಸಂತೋಷ ಆಯಿತು. ಒಂದು ವರ್ಷ ಆಚರಣೆ ಮಾಡೋದೇ ಭಾಳ ಕಷ್ಟ, 20 ವರ್ಷ ನಡೆಸ್ಕೊಂಡು ಹೋಗೋದು ಭಾಳ ಸುಲಭ ವಿಷಯ ಅಲ್ಲ. ಅದರಲ್ಲಿ ಯಕ್ಷಗಾನದಲ್ಲಿ ಏನು ಕಷ್ಟ ಸುಖ ಎಲ್ಲ ಇದೆ ನನಗೆಲ್ಲ ನಾನು ಅನುಭವಿಸ್ತು, ನನಗೆ ಸಂಘಟನೆ ಮಾಡಿ ಅನುಭವ ಉಂಟು. ಆದರೆ ನಾನು ವಿಶೇಷ ಏನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ಈ ಸಂದರ್ಭದಲ್ಲಿ ನನಗೆ ಎಲ್ಲ ಕಲಾವಿದರು ಭಾಳಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹೊಳ್ಳರಿಂದ ತೊಡಗಿ ಎಲ್ಲ ಭಾಗವತರಾಗಲಿ, ಕಲಾವಿದರಾಗಲಿ, ಹಾಗೆಯೇ ಹಿಮ್ಮೇಳದವರಾಗಲಿ ಎಲ್ಲರೂ ಕೂಡ ಭಾಳಷ್ಟು ಆಸಕ್ತಿಯಿಂದ, ಭಾಳಷ್ಟು ನನ್ನ ಪ್ರೀತಿಯಿಂದ, ಆತ್ಮೀಯತೆಯಿಂದ ಸೇರಿಕೊಂಡಿದ್ದಾರೆ. ತುಂಬ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ನಾನು ಈ ಸಂದರ್ಭ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಮೇಳದ ಗೋವಿಂದ ಭಟ್ರು ದುಬೈ ಆಮೇಲೆ ಬೊಂಬಾಯಿಗೆಲ್ಲ ನಾನು ಮಾಡಿದ ಕ್ಯಾಸೆಟ್ ಕೊಂಡೋಗ್ತಾಯಿದ್ರು. ಜೊತೆಗೆ ಒಂದೊಂದು ಸಾರಿ ಮರೆತು ಹೋಗ್ತಿದ್ರು. ಆವಾಗ ಅಲ್ಲಿ ಅವ್ರು ಹೇಳ್ತಿದ್ದಾರೆ, ನೀವು ಭುಜಬಲಿಯವರು ಸೆಟ್ ಮಾಡಿದ ಕ್ಯಾಸೆಟ್ ಇದೆ ತನ್ನಿ ನಮಗೆ ಬೇಕು ಅಂತ ಹೇಳ್ತಾ ಇದ್ರಂತೆ. ಇದು ನನಗೆ ಭಾಳ ಹೆಮ್ಮೆ ತಂದಿದೆ. ಈ ಸಂದರ್ಭ ನಾನು ನೆನಪಿಸಬೇಕು ನಮ್ಮ ಗೋವಿಂದ ಭಟ್ರನ್ನು. ನಮಗೆ ನೋಡುವಾಗ ವ್ಯಾಪಾರ ಮಾಡ್ತಾರೆ ಕಂಡರೂ ಕೂಡ ಯಕ್ಷಗಾನದ ಪ್ರಚಾರ ಮಾಡ್ತಾರೆ. ದುಡ್ಡು ಆಗ್ತದೆ ಹೋಗ್ತಾರೆ, ವಿಷಯ ಬೇರೆ, ಆದರೆ ಯಕ್ಷಗಾನದ ಪ್ರಚಾರ ಮಾಡ್ತಾರೆ. ಇದು ನನಗೆ ಬೇಕಾದ್ದು. ದುಡ್ಡು ಆಗೋದು ಇವತ್ತು ಆಗ್ತದೆ ಹೋಗ್ತಾರೆ ನಾಳೆ, ಆದರೆ ಎಲ್ರಿಗೂ ಕೊಟ್ಟು ಅದನ್ನು ಅವರು ಪ್ರಚಾರ ಪಡಿಸ್ತಾರೆ. ನಾನು ವಿಶೇಷವಾಗಿ ಅವರಿಗೆಲ್ಲ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಮ್ಮ ಸದಾಶಿವರಾಯರು ಇವತ್ತು ಮೊನ್ನೆ ಫೋನ್ ಮಾಡಿದ್ದು ಕಾರ್ಯಕ್ರಮ ಬರಬೇಕು ಅಂತ ಭಾಳ ಸಂತೋಷದಿಂದ ಬಂದಿದ್ದೇನೆ. ತುಂಬ ಕಡೆ ಅವರು ಅರ್ಥ ಕೊಡೋಕೆ ಕೇಳಿದ್ದೇನೆ. ಭಾಳಷ್ಟು ಏನು ಹೇಳ್ತಾರೆ, ಪಾದರಸದಂತೆ ಕೆಲಸ ಮಾಡುವ ಒಬ್ಬ ವ್ಯಕ್ತಿ ಅವರು ನಮ್ಮ ಸದಾಶಿವರಾಯರು. ಯಾವುದೇ ಸಂಘಟನೆ ಮಾಡಲಿ ಅದು ಅಚ್ಚುಕಟ್ಟಾಗಬೇಕು ಮತ್ತು ಚೆಂದಾಗಿ ನಡೆಸ್ಕೊಡ್ತಾರೆ. ಮತ್ತು ಅವರ ಅರ್ಥದಲ್ಲಿ ಕೂಡ ವಿನೋದತೆ ಇದೆ, ಬರೀ ಅರ್ಥ ಮಾತಾಡೋದಲ್ಲ, ಭಾಳ ವಿನೋದತೆಯಿಂದ ಮಾಡ್ತಾರೆ, ಅಂದರೆ ಹಾಸ್ಯ ಭರಿತವಾಗಿ ಮಾತಾಡ್ತಾರೆ. ಈ ಸಂದರ್ಭದಲ್ಲಿ ಸದಾಶಿವರಾಯರಿಗೆ ನಿಮಗೆ ಒಳ್ಳೆಯ ದೇವರ ಅನುಗ್ರಹ ಕೊಡಲಿ ಅಂತ ಹೇಳ್ತೇನೆ. ಯಾಕೆಂತಂದರೆ ಇಂಥ ಸಂಘಟನೆ ನೀವು ಮಾಡೋದರಿಂದ ಇಂಥ ಒಂದು ಕಾರ್ಯಕ್ರಮ ನೋಡಲಿಕ್ಕಾಗುತ್ತದೆ. ಹಾಗೆ ನಮ್ಮ ವಿಷ್ಣುಮೂರ್ತಿಯವರು ಈ ದೇವಸ್ಥಾನದ ಮುಖ್ಯಸ್ಥರು, ಅವರು ಕೂಡ ಈ ಜಾಗವನ್ನು ಕೊಟ್ಟು ಇಲ್ಲಿ ಮುಂದುವರ್ಸ್ಕೊಂಡು ಹೋಗಿ ನಡೀತಾ ಇರಬೇಕು. ಯಾಕಂದರೆ ನಾವೊಂದು ಯಾವುದೇ ಒಂದು ಕಾರ್ಯಕ್ರಮ ಇದ್ದರೆ ನಮಗೆ ಸರಿಯಾದ ಜಾಗ, ಅದಕ್ಕೆ ಬೇಕಾದ ವ್ಯವಸ್ಥೆ ಎಲ್ಲಿ ಇರುವುದಿಲ್ಲ. ಆದರೆ ಇಂಥ ದೇವಸ್ಥಾನದ ಹತ್ತಿರವೇ ಅವರ ಪ್ರಾಂಗಣದಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾನು ನಿಮಗೂ ನಿಮ್ಮ ಪದಾಧಿಕಾರಿಗಳಿಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಇವತ್ತು ನೀವು ಪ್ರೋತ್ಸಾಹ ಕೊಡಲಿಕ್ಕೆ ನೀವೆಲ್ಲ ವೀಕ್ಷಕರು ಬಂದಿದ್ದೀರಿ. ಇವತ್ತು ಇದು ರಿಲೇ ಆಗ್ತಾ ಇಲ್ಲ ಗೊತ್ತಿಲ್ಲ, ಆಗ್ತದೆ ರಿಲೇ ಇಲ್ಲಲ್ಲ, ಆಗ್ತದೆ ರಿಲೇ ಆಗ್ತಿಲ್ಲ, ಮುಂದಕ್ಕೆ ರಿಲೇ ಮಾಡ್ಬೋದು ಅವರು. ಒಳ್ಳೆ ಒಳ್ಳೆಯ ಆಸಕ್ತ ಕಲಾವಿದರು ಹಾಗೆ ದಿಗ್ಗಜರನ್ನು ಕರೆಸಿ ಈ ವೇದಿಕೆಯಲ್ಲಿ ನಡೆಸಿಕೊಟ್ಟಿದ್ದೀರಿ. ನಿಮಗೆ ನಾನು ವಿಶೇಷ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಕ್ಷಗಾನ ಅಲ್ಲದೆ ಇವತ್ತು ಇದರ ನಮ್ಮ ಹುಡುಗನು ಭಾಳ ಖುಷಿಯಾಯ್ತು ನನಗೆ. ಕರಾಟೆಯಲ್ಲಿ ನೋಡಿ, ಅವರ ತಂದೆ ತಾಯಿ ಹತ್ರ ಕೇಳಿದ್ರೆ ಗೊತ್ತಾಗೋದು ಈಗ ಅವರ ಮನೆಯಲ್ಲಿ ಚಿನ್ನ ಎಷ್ಟಿದೆ, ಬೆಳ್ಳಿ ಎಷ್ಟಿದೆ ಅಂತ. ಅಷ್ಟು ಪದಕವನ್ನು ಪಾಪ ಹುಡುಗ ಇಷ್ಟು ಸಣ್ಣದರಲ್ಲಿ ತರಿಸಿಕೊಟ್ಟಿದ್ದಾನೆ. ಇನ್ನೂ ಉಜ್ವಲವಾದ ಭವಿಷ್ಯ ಇರಲಿ, ಶ್ರೀ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಧರ್ಮದೇವತೆಗಳ ಎಲ್ಲ ದೇವರ ಅನುಗ್ರಹ ಇರಲಿ ಅಂತ ಹೇಳಿ ಇನ್ನೂ ಕೂಡ ನೀವು ಮಿಂಚುತ್ತಾ ಇರಬೇಕು. ಇನ್ನೂ ಯಾವುದೇ ಒಂದು ಸ್ಪರ್ಧೆ ಇದ್ದರೆ ಪೋಷಕರವನ್ನು ಕಳಿಸಬೇಕು ಅಂತೇಳಿ ಸಂದರ್ಭ ಹೇಳುತ್ತಾ ಇನ್ನೂ ಹೆಚ್ಚಿನ ಆಸಕ್ತಿಯಿಂದ ಈ ಕಾರ್ಯಕ್ರಮ ಮುಂದುವರಿಸಿಕೊಂಡು ಹೋಗಿ ಅಂತೇಳಿ ಈ ಸಂದರ್ಭದಲ್ಲಿ ದೇವರ ಅನುಗ್ರಹವನ್ನು ಬೇಡುತ್ತೇನೆ ನಿಮಗೆ. ಹಾಗೆ ಇವತ್ತು ಕರೆಸಿ ಎರಡು ಮಾತನಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟೆ. ಯಾಕಂದರೆ ಎಷ್ಟೆಷ್ಟು ಮಾತಾಡೋದು, ನಾವೇನು ಭಾಷಣಕಾರನಲ್ಲ, ಆದರೂ ನಮ್ಮ ಮೇಲೆ ಪ್ರೀತಿ ಇಟ್ಟು ಈ ಸಮಿತಿಯ ಸದಸ್ಯರು, ಸದಾಶಿವರಾಯರು, ಯಕ್ಷಗಾನ ಅಭಿಮಾನಿಗಳು, ಕಲಾವಿದರು ಎಲ್ಲೂ ಸೇರಿ ಈ ಕಾರ್ಯಕ್ರಮ ಕರೆದಿರಿ. ಅದಕ್ಕಾಗಿ ನಾನು ವಿಶೇಷವನ್ನು ನನ್ನ ಅಭಿನಂದನೆ ಸಲ್ಲಿಸಿ ಶ್ರೀದೇವರ ಅನುಗ್ರಹ ನಮಗೆ ನಿಮಗೆ ಎಲ್ಲಿಗೆ ಬೇಡುತ್ತಾ ನಾನು ಕೊನೆಯದಾಗಿ ಎಲ್ಲರ ಕಡೆಯಲ್ಲಿ ಹೇಳಿಕೊಂಡು, ಒಬ್ಬ ಮನುಷ್ಯನಿಗೆ ಆನೆ ಇರಬೇಕು ಅಂತ. ಆ ಅಂದರೆ ಆರೋಗ್ಯ, ನೆಮ್ಮದಿ, ನೇ ಅಂದರೆ ನೆಮ್ಮದಿ. ಇದು ಎಲ್ಲರಿಗೂ ಯಾವಾಗಲೂ ಇರಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಶ್ರೀಯುತ ಭುಜಬಲಿಯವರು ನಮ್ಮ ಯಕ್ಷಚೈತನ್ಯದ 10ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಪ್ರೇಕ್ಷಕರಾಗಿ ಆಗಮಿಸಿದ್ರು. ಅವರನ್ನು ಸಭೆಯಲ್ಲಿ ಗಮನಿಸಿದಂಥ ನಾವು ಒಂದು ತುಳು ಕೂಟಕ್ಕೆ ಅವರನ್ನು ವೇದಿಕೆಗೆ ಆಹ್ವಾನಿಸಿದ್ದೆವು. ಯಾವುದೇ ಅಹಂ ಇಲ್ಲದೆ ಅಥವಾ ಅವರ ಆಹ್ವಾನ ಪತ್ರಿಕೆಯಲ್ಲಿ ಅವರ ಹೆಸರಿಲ್ಲ ಅಂತ ಯಾವುದೇ ಗೊಂದಲಕ್ಕೊಳಗಾಗದೆ ನಮ್ಮ ಕೋರಿಕೆಯ ಮೇರೆಗೆ ವೇದಿಕೆಗೆ ಬಂದು ಆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದರು. ಇವತ್ತಿಗೂ ನೆನಪಿದೆ. ಇವತ್ತು ಆಹ್ವಾನಿತರಾಗಿ ಬಂದಿದ್ದಾರೆ, ನಮ್ಮನ್ನು ಆಶೀರ್ವದಿಸಿದ್ದಾರೆ. ತುಂಬ ಧನ್ಯವಾದಗಳು ಅವರಿಗೆ. ಮುಂದೆ ನಮ್ಮ ದೇವಳದ ಆಡಳಿತ ಮುಕ್ತೇಶ್ವರರಾದ ಶ್ರೀಯುತ ರಘುನಾಥ್ ಎಲ್ವಿ ಇವರಿಂದ ಎರಡು ಶುಭ ನುಡಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆರಾಧ್ಯ ದೇವರಾಗಿರ್ತಕ್ಕಂಥ ಪ್ರಭು ಶ್ರೀರಾಮ ಹಾಗೂ ಗುರುಗಳ ಪಾದಾರವಿಂದಗಳು ವಂದಿಸ್ತಾ, ಇವತ್ತು ಯಕ್ಷಚೈತನ್ಯ ಇದರ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಿಕ್ಕೆ ಬಂದಿರತಕ್ಕಂಥ ನಾಲ್ಕು ಕಲಾವಿದರು ಹಾಗೂ ಅಭ್ಯರ್ಥರಾಗಿ ಬಂದಿರತಕ್ಕಂತಹ ಬಾಹುಬಲಿ ಭುಜಬಲಿ ಧರ್ಮಸ್ಥಳ ಹಾಗೂ ಮತ್ತೆಲ್ಲರೂ ನಮ್ಮ ಆತ್ಮೀಯರು ಹಾಗೂ ಬಂದಿರತಕ್ಕಂಥ ಎಲ್ಲ ಪ್ರೇಕ್ಷಕರಿಗೆ ಅಭಿನಂದಿಸ್ತಾ, ಸಮಯ ಮುಂದೆ ಹೋಗ್ತಾ ಇದೆ. ಹೆಚ್ಚು ಸಮಯ ತೊಗೊಂಡ್ರೆ ಕಲಾವಿದರಿಗೆ ಚರ್ಚೆ ಮಾಡಲಿಕ್ಕೆ ಸಮಯ ಸಾಲುವುದಿಲ್ಲ. ಆದರೆ ಎರಡು ಮಾತು ಹೇಳಲಿಕ್ಕೆ ಹೇಳಿದ್ದಾರೆ, ಹೆಚ್ಚು ಸಮಯ ನಾನು ತೆಗೆದುಕೊಳ್ಳುವುದಿಲ್ಲ. ಕಲೆ ಎಂಬುದು ಬಹಳ ಒಂದು ಉತ್ಸುಕವಾಗಿರ್ತಕ್ಕಂತಹ ಒಂದು ವಿಷಯ, ಅದು ಎಲ್ಲರ ಕೈಯಲ್ಲಿ ಬರೋದಿಲ್ಲ. ಈ ಹೊಳ್ಳರಿರ್ಬೋದು, ಜಬ್ಬಾರ್ ಇರ್ಬೋದು, ಅಥವಾ ನಮ್ಮ ಈ ಕಲಾವಿದರಿರ್ಬೋದು, ಹಾಸ್ಯ ಅನ್ನುವಂಥದ್ದು ಕೂಡ ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಎಲ್ಲ ಕಲೆಯನ್ನು ರೂಢಿಸಿಕೊಂಡು ಒಬ್ಬರಿಗೊಬ್ಬರು ಸಹಕಾರ ನೀಡಿ, ಅದರ ಜೊತೆಯಲ್ಲಿ ಯಾಕಂದರೆ ಅವರು ಹೇಳುವಾಗ, ಜಬ್ಬಾರ್ ಹೇಳುವಾಗ ನನಗೆ ಅರ್ಥ ಆಯಿತು ಏನಂತ ಹೇಳಿದರೆ, ಒಬ್ಬ ಕಲಾವಿದ ಇನ್ನೊಬ್ಬ ಕಲಾವಿದನನ್ನು ಬೆಳೆಸಬೇಕು, ಬೆಳೆಸಿದರೆ ಮಾತ್ರ ಆ ಕಲೆ ಬೆಳೀತದೆ, ಇಲ್ಲ ಅಂತಿದ್ರೆ ಆ ಕಲೆ ಕುಂಠಿತಗೊಳ್ತದೆ. ಈ ಒಂದು ಸಮಯದಲ್ಲಿ ಪ್ರೇಕ್ಷಕರಾಗಿ ಒಬ್ಬರು ಇಲ್ಲಿ ಕೂತಿದ್ದಾರೆ, ಸದಾಶಿವ ಶೆಟ್ಟರು ಅಂತೇಳಿ. ಇದನ್ನು ಗಮನಿಸಿದೆ ನಾನು. ನಾವು ಶಾಲೆ ಹೋಗುವಾಗ ಯುವಕಮಂಡಲದಲ್ಲಿ ಯಕ್ಷಗಾನ ತಾಳವನ್ನೇ ಮಾಡ್ತಿದ್ರು ಅವರು, ಪದ್ಮನಾಭಾಚಾರ್ಯರು ಮತ್ತು ಇವರೆಲ್ಲ ಸೇರಿಕೊಂಡು. ಅವಾಗ ಅದು ಸ್ವಲ್ಪ ಕುಂಠಿತಗೊಂಡಿತ್ತು. ಈಗ ಮತ್ತೆ ಅದು ಬೆಳಕಿಗೆ ಬಂದು ಅದರಲ್ಲಿ ನಮ್ಮ ನೆಲ್ಲಿಮಾರು ಸದಾಶಿವರಾಯರ ಅಪಾರ ಕೊಡುಗೆ ಇದೆ. ಯಾಕೆ ಅಂತ ಹೇಳಿದರೆ, ಪ್ರತಿ ಸಲ ಅವರು ಮಾಡುವಾಗ ಕೇಳ್ತಿದ್ರು, ರಘುನಾಥಣ್ಣ ಏನು ಮಾಡೋದು, ಹೇಗೆ ಮಾಡೋದು ಅಂತ. ಅದಕ್ಕೆ ಕೇಳ್ತಿದ್ದೆ, ಏನು ನೀವು ಯೋಚನೆ ಮಾಡಬೇಡಿ, ಇಡೀ ವರ್ಷದಲ್ಲಿ ನಿಮಗೆ ಯಾವಾಗ ಸಮಯ ಇದೆ, ಪ್ರತಿ ಭಾನುವಾರ ಕೂಡ ದೇವಸ್ಥಾನದ ಯಾವುದಾದ್ರೂ ಒಂದು ಸ್ಥಳದಲ್ಲಿ ನಿಮಗೆ ಅವಕಾಶ ಮಾಡಿಕೊಡ್ತದೆ. ಚಂಡೆ ಮತ್ತು ಮದ್ದಳೆ, ಅದರ ಜೊತೆಗೆ ಯಕ್ಷಗಾನದ ಯಾವ ಪ್ರಸಂಗಗಳನ್ನು ನೀವು ತಗೊಂಡು ಮಾಡಲಿಕ್ಕೆ ಅವಕಾಶ ಇದೆ. ಒಂದು ಪಕ್ಷದಲ್ಲಿ ಅಲ್ಲಿಲ್ಲಾದರೆ ಇನ್ನೊಂದು ಕಡೆ ಮಾಡಿ ಅಂತ. ಇದು ವೈಯಕ್ತಿಕವಾಗಿ ನಾನು ಹೇಳುವಂಥದ್ದು. ಎಲ್ಲ ಕಲೆಗಳು ನಾವು ಪ್ರೋತ್ಸಾಹ ನೀಡೋದು. ಯಾಕಂದರೆ ಮಹಿಳೆಯರು ಸಂಗೀತ ಕಲಿಬೇಕು, ಭಜನೆ ಮಾಡಬೇಕು ಅನ್ನೋ ಉತ್ಸುಕತೆ ಇತ್ತು, ಅವರಿಗೂ ಪ್ರೋತ್ಸಾಹ ಕೊಟ್ಟು ಅವರನ್ನು ಬೆಳೆಸ್ತಕ್ಕಂತಹ ಕೆಲಸ ಮಾಡೋದು. ಇನ್ನೊಬ್ಬರನ್ನು ಬೆಳೆಸಬೇಕೇ ಹೊರತು ಇನ್ನೊಬ್ಬರನ್ನು ಯಾವತ್ತೂ ಮಾಡಲಿಕ್ಕೆ ಹೋಗಬಾರ್ದು. ಅದೇ ರೀತಿಯಲ್ಲಿ ನಮ್ಮ ಯೋಗ ಸಂಘ, ಇದು ಕಲಾನಿಧಿ ಸಹಕಾರ ಸಂಘದಲ್ಲಿ ಸಣ್ಣ ಮಕ್ಕಳಿಗೆ ಡ್ಯಾನ್ಸ್ ಕ್ಲಾಸನ್ನು ಕೂಡ ನಾವು ಈಗ ಪ್ರಾರಂಭಿಸಿ ಊರಿನಲ್ಲಿರ್ತಕ್ಕಂಥ ಎಲ್ಲ ಸಣ್ಣ ಸಣ್ಣ ವಿದ್ಯಾರ್ಥಿ ಮತ್ತು ಸಣ್ಣ ಮಕ್ಕಳಿಗೆ ಎಲ್ಲರಿಗೂ ಕೂಡ ಪ್ರೋತ್ಸಾಹ ಕೊಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಎಲ್ಲ ಕಲೆಗಳಿಗೂ ಕೂಡ ಪ್ರೋತ್ಸಾಹವನ್ನು ನೀಡ್ತಾ, ಒಂದು ಊರಲ್ಲಿ 10 ಜನ ಇದ್ದರೆ 10 ಜನರಲ್ಲಿ 10 ನಮೂನೆಯ ಕಲೆಗಳಿರ್ತದೆ. ಒಂದೊಂದು ರೀತಿಯ ಕಲೆಗಳನ್ನು ಪ್ರತಿಯೊಬ್ಬರಲ್ಲೂ ಇರ್ತದೆ. ಆ ಎಲ್ಲ ಕಲೆಗಳನ್ನು ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನು ಖಂಡಿತವಾಗಿ ಮಾಡ್ತಾ ನಿಮ್ಮೆಲ್ಲರ ಒಂದು ಆಶಯವನ್ನು ಇಟ್ಟುಕೊಂಡು ಏನು ಯಕ್ಷಗಾನವನ್ನು ಬೆಳೆಸ್ತಾ ಇದ್ದೀರಿ, ಸಂಪೂರ್ಣ ಸಹಕಾರವನ್ನು ನೀಡ್ತೇವೆ ಅಂತ ಸದಾ ಹೇಳ್ತಾ, ಸಂಪೂರ್ಣವಾದ ಬೆಂಬಲ ಯಶಪುರ ಸೀತಾರಾಮಚಂದ್ರ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಇದೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ರಘುನಾಥ್ ಒಂಟಿಮಾರ್ ಅವರೇ. ಇನ್ನು ಸಭಾಧ್ಯಕ್ಷ ಸ್ಥಾನದಿಂದ ಇಂದಿನ ಸಭಾಧ್ಯಕ್ಷತೆಯನ್ನು ವಹಿಸಿ ಸಭೆಯನ್ನು ನಡೆಸಿಕೊಟ್ಟ ನಮ್ಮವರೇ ಆದ ಶ್ರೀಯುತ ಕೃಷ್ಣಮೂರ್ತಿ VA ಅವರು ಸಭಾಧ್ಯಕ್ಷ ಸ್ಥಾನದಿಂದ ಎರಡು ಮಾತುಗಳನ್ನು ಆಡಬೇಕು ಅಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಪ್ರಭು ಶ್ರೀರಾಮಚಂದ್ರನನ್ನು ನೆನೆಯುತ್ತಾ ಇಂದಿನ 20ನೇ ವರ್ಷದ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಹಿರಿಯ ಯಕ್ಷಗಾನ ಸಂಘಟಕ ಶ್ರೀ ಭುಜಬಲಿ ಧರ್ಮಸ್ಥಳ ಇವರಿಗೆ ತಲೆಬಾಗುತ್ತಾ, ಶ್ರೀಯುತ ರಘುರಾಮ್ ಹೊಳ್ಳರವರಿಗೆ ರನ್ಮನ ನಮಸ್ಕರಿಸುತ್ತಾ, ಜಬ್ಬಾರ್ ಸುಮೋ ಸಂಪಾಜೆ ಅವರಿಗೆ ಗೌರವಪೂರ್ವಕ ವಂದಿಸುತ್ತಾ, ರವಿಶಂಕರ್ ಭಟ್ ವಳಕುಂಜ ಇವರಿಗೆ ನಮನಗಳನ್ನು ಸಲ್ಲಿಸುತ್ತಾ, ಗುರುಗಳಾದ ಶ್ರೀ ಸುಬ್ರಹ್ಮಣ್ಯ ಭಟ್ ಮಾಂಬಾಡಿ ಇವರಿಗೆ ಶಿರಸಾಷ್ಟಾಂಗಗಳನ್ನು ತಿಳಿಸುತ್ತಾ, ಪ್ರತಿಭಾ ಪುರಸ್ಕಾರ ಪಡೆದ ಶ್ರೀ ಆದ್ಯ ಅನಿಲ್ ಕುಮಾರ್ ಮಾಯಣ ಇವರಿಗೆ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಯಕ್ಷ ಚೈತನ್ಯದಲ್ಲಿ ವಿಶೇಷವಾಗಿ ಮಾತುಗಳನ್ನಾಡದೆ ಅಧ್ಯಕ್ಷತೆಯನ್ನು ವಹಿಸಿ ಸುಮಾರು 20 ವರ್ಷಗಳಿಂದ ಒಂದೇ ರೀತಿಯಲ್ಲಿ ನಡೆಸಿಕೊಂಡು ಬಂದಂತಹ, ಅದರ ಜೊತೆಗೆ ಯಕ್ಷ ಚೈತನ್ಯದಲ್ಲಿ ವಿಶೇಷ ಸಂಚಲನೆಯನ್ನು ನಡೆಸಿ ಸಂಚಾಲಕರಾಗಿ ಮುಂದುವರಿಯುತ್ತಿರುವ ಸದಾಶಿವರಾಯರು, ಹಾಗೆ ಶ್ರೀಯುತ ಕೃಷ್ಣಮೂರ್ತಿ ಮಾಯಣ ಇವರು, ಇದಕ್ಕೆಲ್ಲಕ್ಕೂ ಪೂರಕವಾಗಿ ಯಾವುದೇ ಸಂದರ್ಭದಲ್ಲಿಯೂ ಆರ್ಥಿಕವಾಗಿ ಅಥವಾ ತನುಮನದಿಂದ ಸಹಕರಿಸುತ್ತಿರುವ ಶ್ರೀ ವೇದಮೂರ್ತಿ ಪ್ರಭಾಕರ್ ಭಟ್ ಮತ್ತು ಅವರ ಕುಟುಂಬದವರು, ಇವರೆಲ್ಲರನ್ನು ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕು. ವಿಶೇಷವಾಗಿ ಹೌದು, ಕಟೀಲು ಕೃಷ್ಣಮೂರ್ತಿಯವರು ಅವರು ಮೌನವಾಗಿದ್ದು ಅಧ್ಯಕ್ಷ ಸ್ಥಾನವನ್ನು ಬಹಳ ಯಶಸ್ವಿ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮಸ್ಕಾರಗಳನ್ನು ತಿಳಿಸುತ್ತಾ, ಕೆಲವೊಮ್ಮೆ 20 ವರ್ಷಗಳಿಂದ ಬಂದಂತಹ ಈ ಬೆಳೆದಂತಹ ಈ ಸಂಸ್ಥೆ 10ನೇ ವರ್ಷದಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ರೀತಿಯಲ್ಲಿ 24 ಗಂಟೆಗಳ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಆ ಸಂದರ್ಭ ನಮ್ಮ ಅಶ್ವತ್ಥಪುರ ಸಮಾಜ ಬಾಂಧವರೆಲ್ಲ ಸೇರಿಕೊಂಡು ಬಹಳ ವಿಜೃಂಭಣೆಯಿಂದ ಅದನ್ನು ಅನುಭವಿಸಿದರು. ಇಂತಹ ಒಂದು ವಿಜೃಂಭಣೆ ನ ಭೂತೋ ನ ಭವಿಷ್ಯತಿಯಲ್ಲ, 25ನೇ ವರ್ಷದಲ್ಲಿ ಅಂತಹ ಒಂದು ಕಾರ್ಯಕ್ರಮ ಸಂಯೋಜನೆಗೊಂಡು ಪುನಃ ಇಲ್ಲಿ ಅಂತಹ ಒಂದು ಕಾರ್ಯಕ್ರಮ ಏರ್ಪಡಲಿ ಅಂತ ಆಶಿಸ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ಶಾಲೆಯಲ್ಲಿ 2 ವರ್ಷಗಳಿಗೊಮ್ಮೆ ವಾರ್ಷಿಕೋತ್ಸವ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಯಕ್ಷಗಾನ ಬಯಲಾಟ ಮಕ್ಕಳಿಂದ ಆಡಿಸಲ್ಪಡ್ತಿತ್ತು. ಈ ಸಂದರ್ಭದಲ್ಲಿ ವಿಶೇಷವಾಗಿ ಗುರುಗಳಾಗಿ ಆಗಮಿಸ್ತಾ ಇದ್ದ ಪುಂಡ್ಲಿಕ್ ಶೆಣೈಯವರು, ಹಾಗೆ ಮುಚ್ಚೂರಿನ ಹರೀಶ್ ಶೆಟ್ಟಿಗಾರರು, ಅದರ ಜೊತೆಗೆ ಇತ್ತೀಚೆಗೆ ಶಿವಕುಮಾರ್ ಮೂಡುಬಿದ್ರೆ ಇವರು ಕೂಡ ನಮ್ಮ ಮಕ್ಕಳಲ್ಲಿ ಒಂದು ಯಕ್ಷಗಾನದ ಅಭಿರುಚಿಯನ್ನು ಮೂಡಿಸಿದ್ದಾರೆ. ಆದರೆ ಯಕ್ಷ ಚೈತನ್ಯ 3 ಬಾರಿ ಈ ಮಕ್ಕಳಿಗೆ ಇದರ ಒಂದು ರುಚಿ ಕೊಡಬೇಕು, ಅದರ ಜೊತೆಗೆ ಮಕ್ಕಳು ಸಾಧಕರಾಗಬೇಕನ್ನುವಂತಹ ಪ್ರಯತ್ನವನ್ನು ಪಟ್ಟಿದ್ದಾರೆ. ಯಕ್ಷಗಾನ ಕಲಾ ಕೇಂದ್ರದಿಂದ ಒಂದು ಬಾರಿ ಹಿಮ್ಮೇಳದ ವಸ್ತುಗಳನ್ನೆಲ್ಲ ತಂದು ಮಕ್ಕಳಿಗೆ ಕೊಟ್ಟರು. ಹೆಚ್ಚು ಕಡಿಮೆ ಒಂದು 3-4 ತಿಂಗಳಲ್ಲಿ ಅವರು ಸೋತು ಹೋಗಿದ್ದಾರೆ. ಅಂದರೆ ಮಕ್ಕಳು ಪ್ರಾರಂಭದಲ್ಲಿ ಒಳ್ಳೆಯ ಸಂಖ್ಯೆಯಲ್ಲಿ ಇರ್ತಾರೆ, 30-40 ಇರ್ತಾರೆ, ಕೊನೆಗಾಗುವಾಗ 2-3ಕ್ಕೆ ಬರ್ತದೆ, ಆಗ ಭಾಳ ಬೇಸರ ಅನಿಸ್ತದೆ. ಅದರ ನಂತರ ಪುನಃ ಒಂದು ಕಾರ್ಯಕ್ರಮ ಇತ್ತೀಚೆಗೆ ಪದ್ಮನಾಭರು ಚಂಡೆ ವಾದಕರು, ಹಲವು ಚಂಡೆಗಳ ವಾದಕರು, ಅವರ ಮೂಲಕವೂ ಇಲ್ಲಿ ಪ್ರಯತ್ನ ನಡೀತು. ಆದರೆ ಅದು ಕೂಡ ಹೆಚ್ಚು ಸಮಯ ಬಾಳಲಿಲ್ಲ. ನಮ್ಮ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರ ಶಿಷ್ಯನಾಗಿ ನನ್ನ ಮಗ ಸುಮಾರು 1.75 ವರ್ಷ ಸರ್ವೋದಯ ಹೈಸ್ಕೂಲು ಮತ್ತು ಮೂಡುಬಿದಿರೆಯಲ್ಲಿ ಪದ್ಯಾಣ ಸುಬ್ರಹ್ಮಣ್ಯ ಭಟ್ರ ಜೊತೆಗೆ 1 ವರ್ಷ ಶಿಷ್ಯನಾಗಿ ಮದ್ದಳೆ ಕಾರ್ಯಕ್ರಮವನ್ನು ಅಭ್ಯಾಸ ಮಾಡಿದ್ದಾನೆ. ಈಗ ಅವನಿಗದು ಭಜನೆಯಲ್ಲಿ ಸಹಕಾರ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ, ಇನ್ನಷ್ಟು ಕಾರ್ಯಕ್ರಮಗಳು ಯಶಸ್ವಿಯಾಗಿ ಬರಲಿ, ಶ್ರೀ ಸೀತಾರಾಮಚಂದ್ರ ದೇವರ ಅನುಗ್ರಹ ಇರಲಿ. ಅದರ ಜೊತೆಗೆ ಇವತ್ತು ಭಾಗವಹಿಸಿದ ಎಲ್ಲ ಅಭ್ಯಾಗತರಿಗೂ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಎಲ್ರಿಗೂ ಶುಭ ವಂದನೆಗಳನ್ನು ತಿಳಿಸ್ತಾ ನನ್ನೆರಡು ಮಾತುಗಳನ್ನು ನಿಲ್ಲಿಸ್ತೇನೆ. ಧನ್ಯವಾದಗಳು.
ಇಂದಿನ 20ನೇ ವರ್ಷದ ವಾರ್ಷಿಕೋತ್ಸವದ ಸಭಾ ಕಾರ್ಯಕ್ರಮವನ್ನು ಬಹಳ ಚಂದವಾಗಿ ನಡೆಸಿಕೊಟ್ಟಿದ್ದೀರಿ ಶ್ರೀಯುತ ಕೃಷ್ಣಮೂರ್ತಿ ಮಾಸ್ಟ್ರ್, ನಿಮಗೆ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಇವತ್ತಿನ ಸಭೆಯಲ್ಲಿ ಭಾಗವಹಿಸಿದವರಿಗೆ ಸ್ಮರಣಿಕೆ ಕೊಡುವ ಸಮಯ. ಸ್ಮರಣಿಕೆ ಸ್ವೀಕರಿಸುವವರ ಹೆಸರನ್ನು ಸದಾಶಿವ ನೆಲ್ಲಿಮಾರ್ ಅವರು ಹೇಳಬೇಕಾಗಿ ಕೇಳ್ಕೊಳ್ತೇನೆ.
ಸಂಘದ ಕಾರ್ಯಚಟುವಟಿಕೆಗಳಿಗೆ ಆರ್ಥಿಕವಾಗಿ ಸಹಾಯ ಮಾಡಿದವರಿಗೆ ನಾವೊಂದು ಗೌರವಿಸಬೇಕಂತ ಎಣಿಸಿದ್ದೇವೆ. ನಮ್ಮ ಸಂಘಕ್ಕೆ 5,000 ಹಾಗೂ ಅದಕ್ಕಿಂತ ಮೇಲೆ 20 ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇದೆ. ಇನ್ನು ಸುದೀರ್ಘ ಕಾಲ ನಡೀಲಿಕ್ಕಿದೆ. ನಮ್ಮ ನಂತರ ನಮ್ಮ ಯುವಕರೇ ಬರಲಿಕ್ಕಿದ್ದಾರೆ ಮುಂದೆ ಈ ಸಂಘಕ್ಕೆ. ಹಾಗಾಗಿ 5,000ಕ್ಕಿಂತ ಮೇಲೆ ಯಾರು ಕೊಟ್ಟಿರ್ತಾರೆ ಅಂಥವ್ರನ್ನು ನಾವು ಗೌರವಿಸ್ತೇವೆ ಅಂತ ಹೇಳಿದ್ದೇವೆ. ಶ್ರೀಯುತ ದಿನೇಶ್ ರಾವ್ ಕಟೀಲು, ನಮ್ಮ ಯಕ್ಷಚೈತನ್ಯ ಸಂಘದ ಅಧ್ಯಕ್ಷರ ಸಹೋದರ, ದೊಡ್ಡ ಮೊತ್ತವನ್ನೇ ಕೊಟ್ಟಿದ್ದಾರೆ. ಅವರಿಗೊಂದು ಶಾಲು ಮತ್ತು ಸ್ಮರಣಿಕೆ, ಅದನ್ನು ಅವರ ಸಹೋದರ ನಮ್ಮ ಸಂಘದ ಅಧ್ಯಕ್ಷರು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದನ್ನು ದೇವಳದ ಮುಕ್ತೇಶ್ವರವರಿಗೆ ಕೊಡಬೇಕು. ಬೆಂಗಳೂರಿನ ಕಿರ್ಲೋಸ್ಕರ್ನ ನಿವೃತ್ತ ಉದ್ಯೋಗಿಯವರಾದಂತಹ ದಿನೇಶ್ ಕಟೀಲ್ರವರು ನಮ್ಮ ಸಂಘಕ್ಕೆ 25,000 ಕೊಟ್ಟಿದ್ದಾರೆ. ಹಾಗೆ ಶ್ರೀಮತಿ ಕಸ್ತೂರಿ ಕೃಷ್ಣಮೂರ್ತಿಯವರು ನಮ್ಮ ಸಂಘಕ್ಕೆ ಬಹಳ ಬೆನ್ನೆಲುಬಾಗಿದ್ದಾರೆ, ವರ್ಷಂಪ್ರತಿಯೂ ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೂ ಶಾಲು ಮತ್ತು ಸ್ಮರಣಿಕೆಯನ್ನು ನಮ್ಮ ದೇವಳದ ಮುಕ್ತೇಶ್ವರರು ಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಸಂಘದ ಗೌರವಾಧ್ಯಕ್ಷರು ಶ್ರೀಯುತ ಪ್ರಭಾಕರ್ ಭಟ್ ವರ್ಷಂಪ್ರತಿ ದೊಡ್ಡ ಮೊತ್ತದ ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೂ ಸ್ಮರಣಿಕೆ ಮತ್ತು ಗೌರವ ಅರ್ಪಣೆಯನ್ನು ಅವರ ಪತ್ನಿಯವರಾದಂಥ ಚಂದ್ರಕಲಾ ಪ್ರಭಾಕರ್ ಭಟ್ ಅವರು ವೇದಿಕೆಗೆ ಬಂದು ತಗೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಚಂದ್ರಕಲಾ ಪ್ರಭಾಕರ್ ಭಟ್. ವಿಘ್ನೇಶ್ ಭಟ್ರು ಅವರ ಸುಪುತ್ರ ವಿಘ್ನೇಶ್ ಭಟ್ರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಸಮಾಜದ ಮೈಸೂರಿನ ಹಿರಿಯ ಪತ್ರಕರ್ತರು, ಮೈಸೂರಿನಲ್ಲಿ ಹಲವಾರು ಹಿರಿಯ ಪುರೋಹಿತರು, ಕ್ಷಮಿಸಿ, ಹಲವಾರು ತಾಳಮದ್ದೆಗಳನ್ನು ಮೈಸೂರಲ್ಲಿ ಮಾಡಿಸಿದ್ದಾರೆ. ಸಂಯಮ ಮತ್ತು ಉಜಿರೆ ಅಶೋಕ್ ಭಟ್ರ ತಂಡದ್ದು ಬರಬೇಕು. ಕಲಾನಿಧಿ ಸಹಕಾರ ಸಂಘ ನಮಗೆ ಸಹಕಾರ ಮಾಡ್ತಾ ಇದೆ. ಕಲಾನಿಧಿ ಸಹಕಾರ ಸಂಘದ ಅಧ್ಯಕ್ಷರು ಇವತ್ತಿನ ಮುಖ್ಯ ಅತಿಥಿ ಆದ್ದರಿಂದ ಅವರಿಗೆ ನಾವು ಕೊಡುವ ಬದಲು ಅವರಿಂದ ಸಂಘದ ಸದಸ್ಯರಾದಂತಹ ಶ್ರೀಯುತ ನಾಗೇಶ್ ಹಂಡೇಲು ಕೋಶಾಧಿಕಾರಿಗಳು, ಕಲಾನಿಧಿ ಸಹಕಾರ ಸಂಘದ ಕೋಶಾಧಿಕಾರಿಗಳು ಆದಂತಹ ಶ್ರೀಯುತ ನಾಗೇಶ್ ಹಂಡೇಲು ಇವರಿಗೆ ನೀವೇ ಆದೀತು ಆದೀತು. ಶ್ರೀಪತಿ ಮಂಜಿನಬೈಲು ಕಿರುತೆರೆ ನಟ, ನಮ್ಮ ಈ ಕಾರ್ಯಚಟುವಟಿಕೆಗಳನ್ನು ಕಂಡು ಅವರು ಕೂಡ ಒಂದು 5,000ಕ್ಕಿಂತ ಮೇಲ್ಪಟ್ಟು ಮೊತ್ತ ಕೊಡ್ತಾ ಇದ್ದಾರೆ. ಅವರ ಪರವಾಗಿ ಶಾಲು ಮತ್ತು ಮೊಮೆಂಟವನ್ನು ಶ್ಯಾಮಸುಂದರ್ ಮಂಜಿನಬೈಲು ಇವರು ತಗೊಳ್ಬೇಕಂತ ಕೇಳಿಕೊಳ್ತಾ ಇದ್ದೇವೆ. ಶ್ಯಾಮಸುಂದರ್ ಮಂಜಿನಬೈಲು. ಸತೀಶ್ ಭಟ್ ಬೋಂಟಡ್ಕ ಇವತ್ತು ನಮಗೆ ಬೆಳಗಿಂದ ರಾತ್ರಿಯವರೆಗೂ ಫಲಾಹಾರ ಮತ್ತು ಉಪಹಾರವನ್ನು ಸಂಯೋಜಿಸಿದವರು ಸತೀಶ್ ಭಟ್ ಬೋಂಟಡ್ಕ ಅವರು ಕೂಡ ಸ್ಮರಣಿಕೆ ಮತ್ತು ಮೊಮೆಂಟೊ ಅದನ್ನು ಕಿರಣ್ ಮಂಜಿನಬೈಲು ಅವರು, ಕಿರಣ್ ಅಲ್ವಾ, ಕ್ಷಮಿಸಿ, ಶ್ರೀಪತಿ ಮಂಜಿನಬೈಲು ಇವರ ಮೊಮೆಂಟವನ್ನು ಕಿರಣ್ ಮಂಜಿನಬೈಲು ತಗೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಕಿರಣ್ ಮಂಜಿನಬೈಲು, ಓಕೆ, ಮತ್ತೆ ಮುಟ್ಟಿಸ್ತೇವೆ. ಸತೀಶ್ ಭಟ್ ಬೋಂಟಡ್ಕ ಇವತ್ತು ಸಂಪೂರ್ಣ ಬೆಳಗ್ಗಿಂದ ಸಂಜೆವರೆಗೆ ಫಲಾಹಾರದ ಒಂದು ವ್ಯವಸ್ಥೆ, ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೂ ಸ್ಮರಣಿಕೆಯನ್ನು ಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಎಸ್, ಓಕೆ, ಧನ್ಯವಾದ.
ನಮ್ಮ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವೇದಿಕೆಯನ್ನು ಅಲಂಕರಿಸಿ ನಮ್ಮೊಂದಿಗೆ ಸಹಕರಿಸಿದ ಶ್ರೀಯುತ ಧರ್ಮಸ್ಥಳ ಭುಜಬಲಿಯವರಿಗೆ ನಮ್ಮ ಸ್ಮರಣಿಕೆಯನ್ನು ಕೊಟ್ಟು ಗೌರವಿಸಬೇಕಾಗಿ ನಮ್ಮ ಗೌರವಾಧ್ಯಕ್ಷರಾದ ಶ್ರೀಯುತ ಪ್ರಭಾಕರ್ ಭಟ್ರವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ದೇವಳದ ಮೊಕ್ತೇಸರರಾದ ಶ್ರೀಯುತ ರಘುನಾಥ್ ಒಂಟಿಮಾರ್ ಅವರಿಗೆ ನಮ್ಮ ಸಂಘದ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಕಟೀಲು ಇವರು ಸ್ಮರಣಿಕೆಯನ್ನಿಟ್ಟು ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇಂದಿನ ಸಭಾಧ್ಯಕ್ಷದ ಸ್ಥಾನವನ್ನು ವಹಿಸಿಕೊಂಡು ಸಭಾಧ್ಯಕ್ಷದ ಸ್ಥಾನವನ್ನು ವಹಿಸಿಕೊಂಡು ಸಭೆಯನ್ನು ಚಂದವಾಗಿ ನಡೆಸಿಕೊಟ್ಟ ನಮ್ಮವರೇ ಆದ ಶ್ರೀಯುತ ಕೃಷ್ಣಮೂರ್ತಿಯವರು, ನಿವೃತ್ತ ಅಧ್ಯಾಪಕರು, Vanivilas higher primary school, Ashwathapura ಇವರಿಗೆ ನಮ್ಮ ಸಂಘದ ಸಂಚಾಲಕರಾದ ಶ್ರೀಯುತ ಸದಾಶಿವ ನೆಲ್ಲಿಮಾರು ಇವರು ಸ್ಮರಣಿಕೆಯನ್ನು ಕೊಟ್ಟು ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೇವೆ. ತಾವೆಲ್ಲರೂ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ ಮನಪೂರ್ವಕವನ್ನು ಧನ್ಯವಾದವನ್ನು ತಿಳಿಸ್ತಾ ಇದ್ದಾರೆ ಅಶ್ವತ್ಥಪುರ ಯಕ್ಷಚೈತನ್ಯ ಅಶ್ವತ್ಥಪುರ ಇದರ ಕಾರ್ಯದರ್ಶಿಗಳಾದ ಶ್ರೀಯುತ ಕೃಷ್ಣಮೂರ್ತಿ ಮಾಯಣ್ಣ ಇವರು.
ಯಕ್ಷಚೈತನ್ಯ ಅಶ್ವತ್ಥಪುರ ಇದರ 20ನೇ ವರ್ಷದ ಈ ಸಂಭ್ರಮದ ಕೊನೆಯ ಘಟ್ಟದಲ್ಲಿ ನಾವಿದ್ದೇವೆ. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಈ ಸಭೆಯನ್ನು ಮುನ್ನಡೆಸಿದಂತಹ ನನ್ನ ಗುರುಗಳು ಹಾಗೂ ನಿವೃತ್ತ ಶಿಕ್ಷಕರಾದಂತಹ ಕೃಷ್ಣಮೂರ್ತಿ VA ಇವರಿಗೆ ಯಕ್ಷಚೈತನ್ಯದ ಪರವಾಗಿ ಹಾಗೆ ಸೇರಿದಂತಹ ಎಲ್ಲ ಯಕ್ಷಕಲಾಭಿಮಾನಿಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ನಮ್ಮ ಕೋರಿಕೆಯನ್ನು ಮನ್ನಿಸಿ ದೂರದ ಧರ್ಮಸ್ಥಳದಿಂದ ಇಲ್ಲಿಯವರೆಗೆ ನಮ್ಮ ಮೇಲೆ ಪ್ರೀತಿ ಮತ್ತು ಅಭಿಮಾನ ಇಟ್ಟು ಆಗಮಿಸಿ ಈ ಸಭೆ ನಮ್ಮನ್ನು ಉದ್ದೇಶಿಸಿ ಹರಸಿ ಮಾತನ್ನುಗಳನ್ನಾಡಿದ, ನಮ್ಮನ್ನು ಆಶೀರ್ವದಿಸಿದಂತಹ ಯಕ್ಷಗಾನದ ಅದ್ಭುತ ಸಂಘಟಕರಾದಂತಹ ಬಿ ಭುಜಬಲಿ ಇವರಿಗೆ ಕೂಡ ಯಕ್ಷಚೈತನ್ಯ ಪರವಾಗಿ ಹಾಗೆ ಎಲ್ಲ ಕಲಾಭಿಮಾನಿಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮ್ಮ ಅಶ್ವತ್ಥಪುರದಲ್ಲಿ ನಡೆಯುವಂತಹ ಯಾವುದೇ ಕಾರ್ಯಕ್ರಮಗಳಿಗೆ ನಮ್ಮ ಶ್ರೀ ಸೀತಾರಾಮಚಂದ್ರ ದೇವಸ್ಥಾನದ ಆಶ್ರಯ ಯಾವಾಗಲೂ ಇರ್ತದೆ. ನಮ್ಮನ್ನು ಸದಾ ಆಶ್ರಯ ನೀಡಿ ನೀವು ಮಾಡಿ, ನಾವು ಇದ್ದೇವೆ ಎಲ್ಲದಕ್ಕೂ ಅಂತೇಳಿ ನಮ್ಮನ್ನು ಬೆಂಬಲಿಸಿ ಪ್ರೋತ್ಸಾಹಿಸ್ತಾ ಇರುವಂತಹ ಶ್ರೀ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು ರಘುನಾಥ್ ಎಲ್ವಿ ಇವರಿಗೆ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಇವತ್ತು ನಮ್ಮ ಸನ್ಮಾನವನ್ನು, ಕಲಾವಿದ ಸನ್ಮಾನವನ್ನು ಸ್ವೀಕರಿಸಿದಂತಹ ಪುತ್ತಿಗೆ ರಘುರಾಮ್ ಹೊಳ್ರು, ಜಬ್ಬಾರ್ ಸಮೋ ಸಂಪಾಜೆ ಹಾಗೂ ರವಿಶಂಕರ್ ಭಟ್ ಒಳಕುಂಜ ಇವರಿಗೆ ಸಂಘದ ಪರವಾಗಿ ಸೇರಿದಂತಹ ಎಲ್ಲ ಅಭಿಮಾನಿಗಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಪ್ರತಿ ವರ್ಷವೂ ನಾವು ಕೊಡುವಂತಹ ಆ ಯಕ್ಷ ನಿಧಿ, ಆ ಒಂದು ನಿಧಿಯನ್ನು ಸ್ವೀಕರಿಸಿದಂತಹ ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ ಯಕ್ಷಗಾನ ಗುರುಗಳು ಇವರಿಗೆ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಾವು ಗುರುತಿಸಿ ಕೊಡುವಂತಹ ಒಂದು ಪ್ರೋತ್ಸಾಹ ಪ್ರತಿಭಾ ಪುರಸ್ಕಾರ ಇದನ್ನು ಸ್ವೀಕರಿಸಿದಂತಹ ಆದ್ಯ ಅನಿಲ್ ಕುಮಾರ್ ಮಾಯಣ್ಣ ಇವರಿಗೆ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆ ಇವತ್ತು ಬೆಳಗ್ಗಿಂದ ನಮಗೆ ವಿಶೇಷವಾಗಿ ಒಂದು ಕಾರ್ಯಕ್ರಮ ನಡಿಬೇಕು ಅಂತೇಳಿ ಆದರೆ ಇಲ್ಲಿ ವೇದಿಕೆ ಮೇಲಿರುವಂತಹ ನಾವು ಕಲಾವಿದರು ಇದೆಲ್ಲ ಎಷ್ಟು ಮುಖ್ಯವೋ ಅವರಿಗೆ ಬೇಕು ಬೇಕಾದಂಥ ಸಮಯಕ್ಕೆ ಚಹಾವೋ ತಿಂಡಿಯೋ ಊಟವೋ ಉಪಹಾರವೋ ಇದನ್ನೆಲ್ಲ ನೀಡುವಂಥದ್ದು ಕೂಡ ಅದು ಒಂದು ರೀತಿಯಲ್ಲಿ ಕಲಾ ಸೇವೆ. ಅಂತಹ ಸೇವೆಯನ್ನು ಸತೀಶ್ ಭಟ್ ಬೋಂಟಡ್ಕ ಇವರು ಕೊಟ್ಟಿರ್ತಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಬಾಣಸಿಕರಾಗಿ ನಾವು ಆ ಸಿದ್ಧತೆಯಲ್ಲಿ ತೊಡಗಿಸಿಕೊಂಡಂತಹ ಸುಬ್ರಹ್ಮಣ್ಯ ಭಟ್ ಮುದ್ರಬೆಟ್ಟು ಮತ್ತು ಬಳಗ ಇವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಒಳ್ಳೆಯ ಸೌಂಡ್ಸ್ ವ್ಯವಸ್ಥೆಯನ್ನು ಮಾಡಿದಂತಹ MS sounds Ashwathapura ಇದರ ಎಲ್ಲ ನೌಕರ ವರ್ಗ ಹಾಗೂ ಮಾಲೀಕರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಇದರ ಆ ಒಂದು ರೆಕಾರ್ಡಿಂಗನ್ನು ಮಾಡ್ತಾ ಇರುವಂತಹ Madhusudana Alewooraya ಇವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ನಮ್ಮನ್ನು ನಮ್ಮ ಜೊತೆಗೆ ತೊಡಗಿಸಿಕೊಂಡಂತಹ ಎಲ್ಲರಿಗೂ ಹಾಗೂ ಸಭೆಯಲ್ಲಿ ಆಸೀನರಾಗಿದ್ದುಕೊಂಡು ಈ ಸಭೆಗೆ ಸಾಕ್ಷಿಯಾದಂತಹ ಪ್ರತಿಯೊಬ್ಬರಿಗೂ ಯಕ್ಷಚೈತನ್ಯ ಸಂಘಟನೆಯ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಇದು ಕೇವಲ ಸಭಾ ಕಾರ್ಯಕ್ರಮದ ಧನ್ಯವಾದ, ಯಾಕಂದರೆ ತಾಳಮದ್ದಲೆ ಇನ್ನೂ ನಡೆಯಲಿಕ್ಕುಂಟು. ಹಾಗಾಗಿ ಸಭಾ ಕಾರ್ಯಕ್ರಮದ ಧನ್ಯವಾದಗಳೊಂದಿಗೆ ತಾಳಮದ್ದಲೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಧನ್ಯವಾದ. ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ.